nighty fitting ಮಾಡೋದು ತೋರಿಸ್ಕೊಡಿ ಮತ್ತು ಟಾಪ್ ಆಲ್ಟ್ರೇಷನ್ ಮಾಡೋದು ತೋರಿಸ್ಕೊಡಿ ಅಂತ ಒಂದಷ್ಟು ಜನ ಕಮೆಂಟಲ್ಲಿ ಕೇಳಿದ್ರಿ. ತುಂಬ ದಿನದಿಂದ ಇದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತಿನ ವಿಡಿಯೋಲಿ ಹೊಸ ನೈಟಿಗೆ ನಾವು ಎಲ್ಲೆಲ್ಲಿ ಸ್ಟಿಚ್ ಹಾಕಬೇಕು ಮತ್ತು ಮೆಷರ್ಮೆಂಟ್ ನೈಟಿನ ಇಟ್ಕೊಂಡು ಯಾವ ರೀತಿ ಆಲ್ಟ್ರೇಷನ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇನ್ನೊಂದು ವಿಡಿಯೋಲಿ ಬೇಕಿದ್ದರೆ ಟಾಪ್ ಆಲ್ಟ್ರೇಷನ್ ಮಾಡೋದನ್ನ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಇದ್ರ ಬಗ್ಗೆ ಗೊತ್ತಿರೋರು ವಿಡಿಯೋನ ಸ್ಕಿಪ್ ಮಾಡಿ, ಇಲ್ಲ ನಾವು ಇವಾಗ ಹೊಸದಾಗಿ ಟೈಲರಿಂಗ್ನ ಕಲ್ತಿದ್ದೀವಿ ಅಂತ ಅನ್ನೋರು ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ಈ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಫಸ್ಟು ನಾವು ನೈಟಿ ಆಲ್ಟ್ರೇಷನ್ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಕಡೆ ಸ್ಟಿಚ್ ಹಾಕಬೇಕಾಗುತ್ತೆ. ಎಲ್ಲೆಲ್ಲಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ನೈಟಿನ ಉಲ್ಟಾ ಮಾಡಿಕೊಂಡು ಶೋಲ್ಡರ್ ಜಾಯಿಂಟ್ಸ್ ಇದೆ ಅಲ್ವಾ, ಈ ಶೋಲ್ಡರ್ ಜಾಯಿಂಟ್ಸು ಮತ್ತು ಸ್ಲೀವ್ಸ್ ಜಾಯಿಂಟ್ಸ್ ಇದೆ ಅಲ್ವಾ, ಇಲ್ಲಿ ಒಂದ್ರ ಮೇಲೆ ಒಂದು ಅಂತ ನಾವು ಸ್ಟಿಚ್ನ ಹಾಕೋಬೇಕು. ಆಲ್ರೆಡಿ ಅವ್ರು ಸ್ಟಿಚ್ ಮಾಡಿ ಕೊಟ್ಟಿರ್ತಾರೆ, ಬಟ್ ಅದು ದೊಡ್ಡ ದೊಡ್ಡ ಹೊಲಿಗೆಗಳಾಗಿರ್ತವೆ ನೋಡಿ. ಹಾಗಾಗಿ ನಾವು ಇನ್ನೊಂದು ಇನ್ನೊಂದು ಸ್ಟಿಚ್ನ ಹಾಕೋಬೇಕು. ಎಲ್ಲೆಲ್ಲಪ್ಪ ಅಂತಂದರೆ ಈ ಶೋಲ್ಡರ್ ಜಾಯಿಂಟ್ಸು ಮತ್ತು ಸ್ಲೀವ್ಸ್ದು. ಹಾಗೆ ಬೇಕು ಅಂದರೆ ಈ ನೆಕ್ ಹತ್ರ ಡಿಸೈನ್ ಕೊಟ್ಟಿರ್ತಾರಲ್ಲ ನೋಡಿ, ಇಲ್ಲಿ ಬೇಕಿದ್ದರೂ ನಾವು ಸ್ಟಿಚ್ನ ಹಾಕೋಬೋದು. ಈ ನೈಟಿಗೆ ಹಾಕ್ತಾಯಿದ್ರು ನಡೆಯುತ್ತೆ, ಬಟ್ ಕೆಲವೊಂದು ನೈಟಿಗಳಲ್ಲಿ ಫ್ರಿಲ್ಸ್ ಹಾಕಿರ್ತಾರೆ ನೋಡಿ, ಇಲ್ಲಿ ಫ್ರಿಲ್ಸ್ ಬಂದಿರುತ್ತೆ. ತೋರಿಸ್ತೀನಿ ಯಾವ ರೀತಿ ಅಂತ ನೋಡಿ. ಈ ರೀತಿ ಇಲ್ಲಿ ಸ್ವಲ್ಪ ಒಂದೆರಡು ಮೂರು ಕುಚ್ಚುಗಳನ್ನ ಹಾಕ್ಬಿಟ್ಟು ಸ್ಟಿಚ್ ಹಾಕಿರ್ತಾರೆ. ಇಲ್ಲಿ ಬೇಗ ಕಿತ್ತೋಗ್ಬಿಡುತ್ತೆ, ಅದಕ್ಕೆ ಇಲ್ಲಿ ಸ್ಟಿಚ್ ಹಾಕಿ. ಈ ನೈಟಿನ ತಗೊಂಡಾಗ ನಾನು ಸ್ಟಿಚ್ ಹಾಕಿರಲಿಲ್ಲ. ಆ್ಯಕ್ಚುಲಿ ನಾನು ಯಾವ ನೈಟಿಗೂ ಶೋಲ್ಡರ್ಸ್ ಹತ್ರ ಆಗಲಿ ಸ್ಲೀವ್ಸ್ ಹತ್ರ ಆಗಲಿ ಸ್ಟಿಚ್ ಹಾಕೋದಿಲ್ಲ, ಅದಕ್ಕೆ ಬೇಗ ಹರಿದೋಗ್ಬಿಡುತ್ತೆ. ಮನೇಲಿ ಮೆಷಿನ್ ಇದ್ದರೆ ಇದೊಂದು ನೋಡಿ ನಮಗೊಂಥರ ಸೋಮಾರಿತನ, ಹರಿದೋದಾಗ ಹಾಕೊಳ್ಳೋಣ ಬಿಡು ಅನ್ನೋ ಥರ ಆಗುತ್ತೆ. ಸೊ ಆ ರೀತಿ ಮಾಡಬೇಡಿ. ಹೊಸದಾಗಿ ನೈಟಿ ತೊಗೊಂಡಾಗ ಮೊದಲೇ ಎಲ್ಲೆಲ್ಲಿ ಸ್ಟಿಚ್ ಹಾಕಬೇಕಿರುತ್ತೆ ಅಲ್ಲೇ ಸ್ಟಿಚ್ ಹಾಕ್ಬಿಡಿ, ಆವಾಗ ತುಂಬ ಬಾಳಿಕೆ ಬರುತ್ತೆ. ಹೇಳಿದ್ನಲ್ಲ, ಅವೆರಡು ಕಡೆ ಹಾಕಿದ್ಮೇಲೆ ಇಲ್ಲಿ ಕುಚ್ಚು ಬಂದಿರುತ್ತಲ್ಲ, ಈ ಕುಚ್ಚು ಹತ್ರ ಕಿತ್ತೋಗುತ್ತೆ. ಬಿಟ್ಟರೆ ಬಟನ್ ಹಾಕ್ತೀವಲ್ವ, ಇಲ್ಲೆಲ್ಲ ಕಿತ್ತೋಗುತ್ತೆ. ಅದಕ್ಕೆ ಇಲ್ಲೆಲ್ಲ ಒಂದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಅದಾದಮೇಲೆ ನಾವು ಸ್ಲೀವ್ಸ್ ಹತ್ರ ಆಗಿರ್ಬೋದು, ಕೆಳಗಡೆ ಲೆಂತ್ ಆಗಿರ್ಬೋದು, ಇದನ್ನು ಕಡಿಮೆ ಮಾಡ್ಕೋಬೇಕು. ಯಾವ ರೀತಿ ಮಾಡಬೇಕಪ್ಪ ಅಂದರೆ, ಫಸ್ಟು ನಮಗೆ ಎಷ್ಟೆಷ್ಟು ಮೆಷರ್ಮೆಂಟ್ಗೆ ಸ್ಟಿಚ್ ಹಾಕಬೇಕು ಅನ್ನೋದನ್ನ ಕಂಪ್ಲೀಟಾಗಿ ಮಾರ್ಕ್ ಮಾಡ್ಕೊಬಿಡಿ. ಮೆಷರ್ಮೆಂಟ್ ನೈಟಿನ ಇಟ್ಕೊಂಡು ಫಸ್ಟು ಸ್ಲೀವ್ಸ್ ಎಷ್ಟು ಉದ್ದ ಬೇಕು ಅಂತ ನೋಡ್ಕೊಳ್ಳೋಣ. ಸ್ಲೀವ್ಸ್ ಉದ್ದ ತಗೊಳ್ಳುವಾಗ ಯಾವಾಗ್ಲೂ ಶೋಲ್ಡರ್ ಸಮೇತ ಹಿಡಿದು ತಗೊಳ್ಳಿ. ಯಾವ ರೀತಿ ಅಂದರೆ ಈ ಥರ ನೋಡಿ, ಇವಾಗ ನಾನು ತೋರಿಸ್ತೀನಿ. ಇಲ್ಲಿ ನೆಕ್ಕದೇನಿರುತ್ತೆ ಶೋಲ್ಡರು, ಇದರಿಂದ ಕಂಪ್ಲೀಟಾಗಿ ತಗೋಬೇಕು. ಇವೆರಡು ನೈಟಿಗಳಲ್ಲಿ ಶೋಲ್ಡರು ಒಂದೇ ಸಮ ಇದೆ, ಬಟ್ ಕೆಲವು ನೈಟಿಲಿ ಏನಾಗುತ್ತೆ ಅಂದರೆ ಶೋಲ್ಡರೇ ಸ್ವಲ್ಪ ಜಾಸ್ತಿ ಬಂದುಬಿಟ್ಟಿರುತ್ತೆ, ಇಲ್ಲಾಂದರೆ ಕಡಿಮೆ ಬಂದಿರುತ್ತೆ. ಅಂಥ ಕೇಸಲ್ಲಿ ಏನಾಗುತ್ತೆ ಗೊತ್ತಾ, ನೀವು ಸ್ಲೀವ್ಸ್ನ ಮಾತ್ರ ಮೆಷರ್ಮೆಂಟ್ ತೊಗೊಂಡು ಓ ಸ್ಲೀವ್ಸ್ ಇಷ್ಟುದ್ದ ಬೇಕು, ಇಷ್ಟುದ್ದನ ಕಮ್ಮಿ ಮಾಡಿಬಿಡೋಣ ಅಂತ ಕಮ್ಮಿ ಮಾಡ್ತೀರಾ. ಬಟ್ ಶೋಲ್ಡರಲ್ಲಿ ಉದ್ದ ಅಥವಾ ತುಂಡಿದ್ದಾಗ ಏನಾಗುತ್ತೆ, ಅದು ಸ್ಲೀವ್ಸ್ನ ಲೆಂತ್ ಮೇಲೂ ಎಫೆಕ್ಟ್ ಆಗುತ್ತೆ. ಇಲ್ಲಿ ಶೋಲ್ಡರ್ ಜಾಸ್ತಿ ಇದ್ದಾಗ ಅದಿನ್ನು ಸ್ವಲ್ಪ ಕೆಳಗೆ ಬಂದು ಸ್ಲೀವ್ಸ್ ಲೆಂತ್ ಏನಾಗುತ್ತೆ, ಉದ್ದ ಆಗುತ್ತೆ. ಅದೇ ಥರ ಇಲ್ಲಿ ಶೋಲ್ಡರ್ ಲೆಂತ್ ಕಡಿಮೆ ಇದ್ದಾಗ ಸ್ಲೀವ್ಸ್ ಲೆಂತ್ ಕಡಿಮೆ ಆಗಿ ಸ್ಲೀವ್ಸು ಕಡಿಮೆ ಆಗುತ್ತೆ. ಸೊ ಅದಕ್ಕೆ ನಾವು ಟೋಟಲಾಗಿ nighty fitting ಮಾಡುವಾಗ ಈ ರೀತಿ ಶೋಲ್ಡರಿಂದ ಸ್ಲೀವ್ಸ್ ತನಕ ಎಷ್ಟು ಉದ್ದ ಬೇಕು ಅನ್ನೋದನ್ನು ನೋಡ್ಕೋಬೇಕು. ಈ ಥರ ಮಾಡಿದ್ರೆ ಅಳತೆ ನೈಟಿಲಿ ಎಷ್ಟು ಉದ್ದ ಇರುತ್ತೆ ತೋಳು ಅಲ್ಲಿ ತನಕನೇ ಕರೆಕ್ಟಾಗಿ ಬರುತ್ತೆ. ಇನ್ನು ನೈಟಿ ಉದ್ದ ಎಷ್ಟು ಬೇಕು ಅಂತ ನೋಡ್ಕೊಳ್ಳೋಕ್ಕೆ ಮತ್ತು ಬಾಡಿ ಫಿಟ್ಟಿಂಗ್ನ ಎಷ್ಟು ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೆ ನಾನು ಈ ರೀತಿ ನೈಟಿನ ಕೆಳಗೆ ಹಾಕ್ಕೊಂಡಿದ್ದೀನಿ ನೋಡಿ. ನಾವು ಯಾವ ನೈಟಿನ ಸ್ಟಿಚ್ ಮಾಡಬೇಕಾಗಿರುತ್ತೆ ಅದು ಉಲ್ಟಾ ಸೈಡ್ನ ಮೇಲ್ಗಡೆ ಬರೋ ರೀತಿ ಇಟ್ಕೊಬೇಕು, ಆಯಿತಾ. ನಾನು ಕೆಳಗಡೆ ಇಟ್ಟಿದ್ದೀನಲ್ಲ ಆ ನೈಟಿನ ಸ್ಟಿಚ್ ಮಾಡಬೇಕು. ಅದ್ರ ಕೂಳೆ ಏನಿರುತ್ತೆ, ಒಳಗೆ ಪಾರ್ಟ್ ಏನಿರುತ್ತೆ ಅದನ್ನು ಮುಗುಚ್ಬಿಟ್ಟು ನಾನು ಒಳಗೆ ಉಲ್ಟಾ ಬರೋ ಥರ ಇಟ್ಕೊಂಡಿದ್ದೀನಿ. ಮತ್ತು ಇದ್ರ ಮೇಲೆ ಮೆಷರ್ಮೆಂಟ್ ನೈಟಿ ಏನಿತ್ತಲ್ಲ ಅದನ್ನು ಸೀದಾ ಸೈಡ್ ಮೇಲೆ ಬರೋ ರೀತಿಯೇ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಇಟ್ಬಿಟ್ರೆ ನಮಗೆ ಡಿಫ್ರೆನ್ಸ್ ಅಲ್ಲೇ ಗೊತ್ತಾಗ್ತಿರ್ಬೋದು, ಬಾಡಿ ಫಿಟ್ಟಿಂಗ್ ಎಷ್ಟು ಕಡಿಮೆ ಮಾಡಬೇಕು ಅಂತ. ಮತ್ತು ಲೆಂತ್ ಕೂಡ ಅಷ್ಟೇ ನೋಡಿ, ಕರೆಕ್ಟಾಗಿ ಮೇಲಿಂದ ಕೆಳಗೆ ತನಕನೂ ಇಟ್ಕೊಂಡಿದ್ದೀನಿ. ಲೆಂತು ಎಷ್ಟು ಕಡಿಮೆ ಮಾಡಬೇಕು ಅಂತ ನಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ನೀವು ಬೇಕಿದ್ರೆ ಟೇಪ್ನೂ ಯೂಸ್ ಮಾಡ್ಕೋಬೋದು. ಟೇಪ್ ಯೂಸ್ ಮಾಡ್ತೀನಿ ಅಂತಂದರೆ ಮೇಲ್ಗಡೆ ಶೋಲ್ಡರ್ ಐತಲ್ಲ ಅಲ್ಲಿಂದ ಇಲ್ಲಿ ನೈಟಿ ಎಷ್ಟು ಉದ್ದ ಬೇಕು ಅಂತ ಕೆಳಗೆ ತನಕ ಈ ಪಾಯಿಂಟ್ ತನಕ ಟೇಪ್ ಹಿಡ್ಕೊಳ್ಳಿ. ಮೇಲ್ಗಡೆ ಅಲ್ಲಿ ಶೋಲ್ಡರಿಂದ ಹಿಡಿದು ಹಿಂಗೆ ಸ್ಟ್ರೇಟ್ ಏಕ ಇಲ್ಲಿ ತನಕ ಟೇಪ್ ಹಿಡ್ಕೊಳ್ಳಿ. ಆವಾಗ ಟೇಪಲ್ಲಿ ನಿಮ್ಗೆ ಎಷ್ಟು ಇಂಚು ಇದೆ ನೈಟಿ ಉದ್ದ ಅಂತ ಗೊತ್ತಾಗುತ್ತೆ. ಆ ಇಂಚ್ ಪ್ರಕಾರ ಬೇಕಾದರೂ ನೀವು ಲೆಂತನ್ನು ಕಡಿಮೆ ಮಾಡ್ಕೋಬೋದು. ನನ್ನ ಪ್ರಕಾರ ಈ ರೀತಿ ನೋಡಿ ಮೆಷರ್ಮೆಂಟ್ ನೈಟಿನ ಸ್ಟಿಚಿಂಗ್ ಮಾಡೋ ನೈಟಿ ಮೇಲೆ ಇಟ್ಬಿಟ್ರೇ ನಮಗೆ ಬಾಡಿ ಫಿಟ್ಟಿಂಗ್ ಆಗಿರ್ಬೋದು ಅಥವಾ ಸ್ಲೀವ್ಸ್ ಆಗಿರ್ಬೋದು, ನೈಟಿ ಲೆಂತ್ ಆಗಿರ್ಬೋದು, ಎಲ್ಲ ಒಂದೇ ಸಲ ಸಿಕ್ಬಿಡುತ್ತೆ. ನೀವು ಪದೇ ಪದೇ ಟೇಪ್ನ ಇಟ್ಕೊಂಡು ಮೆಷರ್ಮೆಂಟ್ ತಗೊಳ್ಳೋ ಅವಶ್ಯಕತೆಯೇ ಬರೋದಿಲ್ಲ. ಈ ರೀತಿ ನೀಟಾಗಿ ಇಟ್ಬಿಟ್ರೆ ಒಂದು ಮಾರ್ಕರ್ನ ತಗೊಂಡು ನಿಮ್ಗೆ ಎಷ್ಟೆಷ್ಟು ಕಡಿಮೆ ಮಾಡಬೇಕು ಅನ್ನೋದನ್ನು ನೀಟಾಗಿ ಮಾರ್ಕ್ ಮಾಡ್ಕೋಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ನೈಟಿ ಫಿಟ್ಟಿಂಗ್ ಮಾಡುವಾಗ ಯಾವಾಗ್ಲೂ ಸೊಂಟದ ತನಕ ಮಾತ್ರ ನಾವು ಫಿಟ್ಟಿಂಗ್ ಮಾಡಬೇಕು, ಆಯಿತಾ. ಕೆಲವ್ರಿಗೆ ಇದೊಂದು ಕನ್ಫ್ಯೂಷನ್ ಇರುತ್ತೆ, ಹೊಸದಾಗಿ ಟೈಲರಿಂಗ್ ಅಂತಂದರೆ ಹೊಸದಾಗಿ ಸ್ಟಿಚಿಂಗ್ ಮಾಡೋದು ಕಲಿತಾಗ ಮೊದಲನೇ ಸತಿ ನೈಟಿ ಫಿಟ್ಟಿಂಗ್ ಮಾಡುವಾಗ ನನಗೂ ಇದೇ ಡೌಟ್ ಇತ್ತು. ಕೆಲವ್ರು ಏನು ಮಾಡಿಬಿಡ್ತಾರೆ, ಸುಮ್ಮನೆ ತೋಳಿಂದ ಬಾಡಿ ಫಿಟ್ಟಿಂಗ್ ಎಷ್ಟು ಮಾಡಿರ್ತೀವಿ ಅಷ್ಟನ್ನೇ ಏಕ ಕೆಳಗೆ ತನಕನೂ ಇಟ್ಕೊಂಬಂದ್ಬಿಡ್ತಾರೆ. ನೈಟಿನ ಸ್ಟಾರ್ಟಿಂಗ್ ಸ್ಟಿಚ್ ಮಾಡುವಾಗ ನಾನು ಹಾಗೆ ಮಾಡ್ತಿದ್ದೆ ಫಿಟ್ಟಿಂಗ್ ಮಾಡುವಾಗ. ಅದು ತಪ್ಪು ಆಯಿತಾ, ಆ ರೀತಿ ಮಾಡಬಾರ್ದು. ಸೊಂಟದ ತನಕ ಮಾತ್ರ ನಾವು ಫಿಟ್ಟಿಂಗ್ನ ಮಾಡ್ಕೋಬೇಕು. ಅದಾದಮೇಲೆ ನೈಟಿ ಎಷ್ಟು ಅಗಲ ಇರುತ್ತೋ ಆ ಸ್ಟಿಚ್ಗೆ ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ನ ಹಾಕಬೇಕು. ನೀವು ಇಲ್ಲಿ ಎಷ್ಟು ಕಡಿಮೆ ಮಾಡಿರ್ತೀರ ಅಷ್ಟು ಏಕ ಸ್ಟ್ರೇಟಾಗಿ ಬಂದುಬಿಟ್ರೆ ನಮಗೆ ಫ್ರೀ ಇರಲ್ಲ ಕೆಳಗಡೆ ನೈಟಿ. ಕೂತ್ಕೊಳ್ಳುವಾಗ ಎದ್ದೇಳುವಾಗ ಅದೊಂಥರ ಹಿಡ್ಕೊಳಂಗೆ ಆಗುತ್ತೆ. ಅದಕ್ಕೆ ಕೆಳಗಡೆ ತನಕ ಬರಬಾರ್ದು, ಸೊಂಟದ ತನಕ. ನಾನು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ ಬೆರಳಲ್ಲಿ, ಅಷ್ಟು ತನಕ ಮಾತ್ರ ಫಿಟ್ಟಿಂಗ್ ಮಾಡಿ ಆಮೇಲೆ ಸ್ಟ್ರೇಟಾಗಿ ಬಂದುಬಿಡಬೇಕು. ಇಲ್ಲಿ ಮೆಷರ್ಮೆಂಟು ನಾನು ಇಟ್ಟಿದ್ದೀನಲ್ಲ, ಇಟ್ಟಿರೋದು ನೋಡುತ್ತಿದ್ರೇ ನಿಮಗೆ ಗೊತ್ತಾಗ್ತಿರುತ್ತೆ ಎಲ್ಲಿ ತನಕ ಸ್ಟಿಚ್ ಮಾಡಬೇಕು ಅಂತ. ಈಗ ನೋಡಿ ನಾನು ಮಾರ್ಕರನ್ನ ಇಟ್ಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೊಬಿಡ್ತೀನಿ.
ಇವಾಗ ಈ ಮೆಷರ್ಮೆಂಟ್ ನೈಟಿ ಏನಿತ್ತು ಇದನ್ನು ಎತ್ತಾಕ್ತೀನಿ ನೋಡಿ, ಮಾರ್ಕಿಂಗ್ ಎಲ್ಲ ನೀಟಾಗಿ ಕಾಣಿಸುತ್ತೆ ನಿಮಗೆ. ನೋಡಿ, ಕೆಳಗಡೆ ಲೆಂತು ಹಾಗೆಯೇ ಸೊಂಟದ ಹತ್ರ ಮತ್ತು ಸ್ಲೀವ್ಸ್ ಲೆಂತು ಇದೆಲ್ಲ ಪರ್ಫೆಕ್ಟಾಗಿ ನಮಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಈಗ ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ಲಲ್ಲೇ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಬಂದುಬಿಟ್ರೆ ಆಯಿತು. ಇನ್ನು ಕೆಲವರು ಯಾವ ರೀತಿ ಫಿಟ್ಟಿಂಗ್ ಮಾಡ್ತಾರಪ್ಪ ಅಂತಂದರೆ, ಅಲ್ಲಿ ಶೋಲ್ಡರ್ಸ್ ಇದೆ ನೋಡಿ, ಅಲ್ಲಿ ಶೋಲ್ಡರು ಇಲ್ಲಿಂದ ಇಲ್ಲಿ ತನಕ ಆಯ್ತಲ್ಲ, ಅದನ್ನು ರಿಡ್ಯೂಸ್ ಮಾಡ್ಕೋತಾರೆ. ಯಾವ ರೀತಿ ಅಂದರೆ, ಈ ಸ್ಲೀವ್ಸ್ ಏನು ಜಾಯಿಂಟ್ ಮಾಡಿದ್ದಾರೆ ಅವರು, ಆ ಜಾಯಿಂಟ್ ಮಾಡಿರೋ ಸ್ಲೀವ್ಸ್ನ ಸ್ಟಿಚ್ಚೆಲ್ಲ ಬಿಚ್ಚಾಕ್ಬಿಟ್ಟು ಸ್ಲೀವ್ಸ್ನ ಸಪ್ರೇಟ್ ಮಾಡಿಕೊಂಡು ಆ ಶೋಲ್ಡರ್ ಏನಿದೆ ಅದನ್ನು ಕಟ್ ಮಾಡಿಬಿಟ್ಟು ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ ಮಾತ್ರ ತೊಗೊಂಡು, ಅದೇ ಥರ ಈ ಸ್ಲೀವ್ಸ್ನೂ ಅಷ್ಟೇ ಎಷ್ಟು ಲೆಂತ್ ಬೇಕೋ ಅಷ್ಟನ್ನ ತೊಗೊಂಡು ಮಿಕ್ಕಿದ್ನೆಲ್ಲ ಕಟ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಅದಕ್ಕೆ ನೈಟಿಗೆ ಸ್ಲೀವ್ಸ್ನ ಜಾಯಿಂಟ್ ಮಾಡಿ ಈ ರೀತಿ ಎಲ್ಲ ಫಿಟ್ಟಿಂಗ್ ಮಾಡ್ತಾರೆ. ಇದು ತುಂಬ ದೊಡ್ಡ ಪ್ರೊಸೀಜರ್ ಆಯಿತಾ. ನಿಮಗೆ ಪರ್ಫೆಕ್ಟಾಗೇ ಬೇಕು ಅಂದರೆ ಆ ರೀತಿ ಮಾಡ್ಕೊಳ್ಳಿ. ಆ ರೀತಿ ಯಾವ ರೀತಿ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ನಾನು ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನೆಕ್ಸ್ಟ್ ವೀಡಿಯೋಲಿ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಬಟ್ ನನ್ನ ಪ್ರಕಾರ ಏನಪ್ಪ ಅಂದರೆ, ಇದು ನೈಟಿ ಆಯಿತಾ, ಡ್ರೆಸ್ಸು ಅಲ್ಲ ಮತ್ತು ಬ್ಲೌಸು ಅಲ್ಲ. ನಮ್ಗೆ ಕರೆಕ್ಟಾಗಿ ಶೋಲ್ಡರ್ ಇಷ್ಟೇ ಇರಬೇಕು, ಮತ್ತು ಬಾಡಿ ಫಿಟ್ಟಿಂಗು ಅಷ್ಟೇ ಇಷ್ಟೇ ಪರ್ಫೆಕ್ಟಾಗಿರಬೇಕು ಅನ್ನೋಕ್ಕೆ ಇದು ಬ್ಲೌಸು ಅಲ್ಲ ಡ್ರೆಸ್ಸು ಅಲ್ಲ, ಫ್ರೀಯಾಗಿರಬೇಕು. ಹಾಗೆ ಇದು ಡೈಲಿ ಯೂಸ್ಗೆ ಹಾಕ್ಕೊಳ್ಳುವಂಥ ಒಂದು ಬಟ್ಟೆ ಅಲ್ವಾ, ಹಾಗಾಗಿ ಅಷ್ಟೊಂದು ಡೀಪಾಗಿ ಏನು ಸ್ಟಿಚ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಅದಕ್ಕೆ ನಾನು ಸ್ಲೀವ್ಸ್ ಏನು ಸಪ್ರೇಟ್ ಮಾಡ್ಕೊಳ್ಳಲ್ಲ, ಶೋಲ್ಡರ್ ಏನು ಕಡಿಮೆ ಮಾಡಲ್ಲ. ಈ ರೀತಿ ಡೈರೆಕ್ಟಾಗಿ ನಮ್ಗೆ ಎಷ್ಟು ಬೇಕಿರುತ್ತೆ ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತೀನಿ. ಇನ್ನು ಪ್ರೈಸ್ ಬಗ್ಗೆಯೂ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ ನಿಮಗೆ. ನೀವು ನೈಟಿನೇ ಸ್ಟಿಚ್ ಮಾಡ್ಕೋತಿದ್ದೀರಾ ಅಂದರೆ ಸ್ವಲ್ಪ ಡೀಟೇಲಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಅಂದರೆ ನಾನು ಹೇಳಿದ ಥರ ಶೋಲ್ಡರ್ ಎಲ್ಲ ಕಡಿಮೆ ಮಾಡ್ಕೋಬೇಕು ಅಂದರೆ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಅದೇ ನೀವು ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಡ್ತಿದ್ದೀರಾ ಅಂತಂದರೆ ನಿಮ್ಗೆ ಪ್ರೈಸ್ ಬಗ್ಗೆ ಕನ್ಫ್ಯೂಷನ್ ಇರುತ್ತೆ, ನಾವು ಎಷ್ಟು ಅಮೌಂಟ್ ತೊಗೋಬೇಕು ಇದಕ್ಕೆ ನೈಟಿ ಫಿಟ್ಟಿಂಗ್ ಮಾಡಿಕೊಟ್ರೆ. ಪ್ರೈಸ್ ಬಗ್ಗೆನೂ ಡೀಟೇಲಾಗಿ ಹೇಳ್ಕೊಟ್ಬಿಡ್ತೀನಿ. ನಾನು ಎಷ್ಟು ತೊಗೋತೀನಿ ಅದನ್ನು ಹೇಳ್ತೀನಿ, ಮತ್ತು ಬೇರೆಯವರು ಎಷ್ಟು ತೊಗೋತಾರೆ ಅಂತಲೂ ಹೇಳ್ತೀನಿ. ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಸ್ಲೀವ್ಸ್ ಲೆಂತು ಹಾಗೆ ಫಿಟ್ಟಿಂಗು ಮತ್ತು ಕೆಳಗಡೆ ಲೆಂತು ಇದಿಷ್ಟನ್ನು ಕಡಿಮೆ ಮಾಡಿ ಕೊಡೋಕ್ಕೆ 25 ರುಪೀಸಿಂದ 30 ರುಪೀಸ್ ತನಕ ಹಳ್ಳಿ ಸೈಡ್ ತೊಗೋತಾರೆ ಆಯಿತಾ. ಅಂಗಡಿಗಳಲ್ಲಿ ಬರೀ ಇಷ್ಟನ್ನು ಸ್ಟಿಚ್ ಮಾಡ್ಕೊಡೋಕ್ಕೆ 50 ರುಪೀಸ್ ತೊಗೋತಾರೆ. ಇನ್ನೂ ನೀವು ಪರ್ಫೆಕ್ಟಾಗಿ ಅಂತಂದರೆ ಶೋಲ್ಡರ್ ಲೆಂತೆಲ್ಲ ಕಡಿಮೆ ಮಾಡಿಕೊಂಡು ಈ ಸ್ಲೀವ್ಸ್ ಎಲ್ಲ ಬಿಚ್ಚಿ ಮತ್ತು ಅದನ್ನು ಜೋಡಿಸಿ ಕರೆಕ್ಟಾಗೆ ತುಂಬ ನೀಟಾಗಿ ಫಿಟ್ಟಿಂಗ್ ಮಾಡಿಕೊಡ್ತೀನಿ ಅಂದರೆ ಅದಕ್ಕಿನ್ನೂ ಜಾಸ್ತಿ ಆಗುತ್ತೆ ಆಯಿತಾ. ಅಷ್ಟಕ್ಕೆ 50 ಆಯಿತು ಅಂದರೆ ಇನ್ನು ಶೋಲ್ಡರೆಲ್ಲ ಕಡಿಮೆ ಮಾಡಿ ಇನ್ನೂ ಜಾಸ್ತಿ ಚೆನ್ನಾಗಿ ಫಿಟ್ಟಿಂಗ್ ಮಾಡಿಕೊಡ್ತೀನಿ ಅಂತಂದರೆ 100 ರೂಪಾಯಿನೇ ಆಗುತ್ತೆ ಅಷ್ಟೇ. ಒಂದು ನೈಟಿಗೆ ಯಾರು 100 ರೂಪಾಯಿ ಕೊಟ್ಟು ಸ್ಟಿಚ್ ಮಾಡಿಸ್ತಾರೆ ಅಲ್ವಾ? ಅದು ಡೈಲಿ ಯೂಸ್ ಹಾಕ್ಕೊಳ್ಳೋಕ್ಕೆ 100 ರೂಪಾಯಿ ಯಾರೂ ಕೊಡೋದಿಲ್ಲ. ಅದಕ್ಕೆ ಸುಮ್ಮನೆ ನೀವು ರಿಸ್ಕ್ ತಗೊಂಡು ಕೆಲಸ ಜಾಸ್ತಿ ಮಾಡ್ಕೋಬೇಡಿ ಆಯಿತಾ. ಶೋಲ್ಡರ್ ಎಷ್ಟಿರುತ್ತೆ ಅಷ್ಟಷ್ಟೇ ಇರಲಿ. ನಾನು ಈ ರೀತಿ ತೋರಿಸಿದ್ನಲ್ಲ ಹಾಗೆ ನೈಟಿನ ಇಟ್ಬಿಟ್ಟು ಸುಮ್ಮನೆ ಸಿಂಪಲಾಗಿ ಮಾರ್ಕ್ ಮಾಡಿಕೊಂಡು ಆ ಮಾರ್ಕ್ ಮೇಲೆ ಸುಮ್ಮ ಸ್ಟಿಚ್ ಹಾಕಿಕೊಟ್ಬಿಟ್ಟು ಒಂದು 30 50 ಎಷ್ಟೋ ನಿಮ್ಮ ಕಡೆ ಎಷ್ಟು ರೇಂಜ್ ಇದೆ ಅಷ್ಟನ್ನು ತೊಗೊಳ್ಳಿ. ಇದಿಷ್ಟು ಮಾರ್ಕಿಂಗ್ ಮಾಡೋದಾಯಿತು. ಇನ್ನು ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಈ ರೀತಿ ನೈಟಿನ ಕೆಳಗೆ ಇಟ್ಕೊಂಡಾಗ ಫ್ರಂಟು ಮತ್ತು ಬ್ಯಾಕು ಇವೆರಡೂ ಲೆಂತ್ಗಳು ಒಂದೇ ಸಮ ಇದೆಯಾ ಅಂತ ನೋಡ್ಕೊಳ್ಳಿ. ಕೆಲವೊಂದು ಸಲ ಏನಾಗುತ್ತೆ, ಫ್ರಂಟ್ ಲೆಂತು ಉದ್ದ ಇರುತ್ತೆ ಅಥವಾ ಬ್ಯಾಕ್ ಲೆಂತ್ ಉದ್ದ ಇರುತ್ತೆ. ಯಾವುದಾದ್ರೂ ಒಂದು ಸೈಡು ಲೆಂತ್ ಏನಿರುತ್ತೆ ನೈಟಿದು ಅದು ಉದ್ದ ಬಂದ್ಬಿಟ್ಟಿರುತ್ತೆ. ಅವ್ರು ಕರೆಕ್ಟಾಗಿ ಮೆಷರ್ಮೆಂಟ್ ಪ್ರಕಾರನೇ ಸ್ಟಿಚ್ ಮಾಡಿರಲ್ಲ ಅಲ್ವಾ ಮಾರೋರು. ಸೊ ಹಾಗಾಗಿ ಒಂದು ಉದ್ದ ತುಂಡು ಆಗಿರುತ್ತೆ. ಅಂಥ ಟೈಮ್ಲಿ ನಾವು ಎರಡು ಸೇಮ್ ತಾನೇ ಅಂತ ಅಂದ್ಬಿಟ್ಟು ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಹಿಂಗೆ ಸ್ಟಿಚ್ ಮಾಡಿದಾಗ ಏನಾಗುತ್ತೆ, ನಾವು ವೇರ್ ಮಾಡಿದಾಗ ಉದ್ದ ತುಂಡು ಕಾಣುತ್ತೆ. ಅದಕ್ಕೆ ಈ ರೀತಿ ಇಟ್ಕೊಂಡು ನೋಡಿದಾಗ ನಿಮಗೆ ಫ್ರಂಟ್ ಜಾಸ್ತಿ ಕಡಿಮೆ ಮಾಡಬೇಕು, ಬ್ಯಾಕ್ ಜಾಸ್ತಿ ಕಡಿಮೆ ಮಾಡಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ, ಆಯಿತಾ? ಆವಾಗ ಯಾವ ಸೈಡ್ ಲೆಂತ್ ಉದ್ದ ಇರುತ್ತೆ ಆ ಸೈಡು ಸ್ಟಿಚ್ ಮಾಡುವಾಗ ಸ್ವಲ್ಪ ಜಾಸ್ತಿ, ಸ್ವಲ್ಪ ಅಂದರೆ ಎಷ್ಟು ಲೆಂತ್ ಜಾಸ್ತಿ ಇರುತ್ತೆ ಅಷ್ಟನ್ನು ನೋಡಿಕೊಂಡು ಸ್ವಲ್ಪ ಎಕ್ಸ್ಟ್ರಾ ಸ್ಟಿಚ್ ಮಾಡ್ಕೊಳ್ಳಿ. ನಾನಿಲ್ಲಿ ಫಸ್ಟು ಶೋಲ್ಡರ್ ಜಾಯಿಂಟಿಂಗ್ ಇದೆಯಲ್ಲ, ಆ ಸ್ಟಿಚ್ ಮೇಲೆ ಸ್ಟಿಚ್ನ ಹಾಕೋತಾ ಇದ್ದೀನಿ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಬೇರೆ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಮ್ಯಾಚಿಂಗ್ ಕಲರ್ ಥ್ರೆಡ್ನ ಹಾಕೊಳ್ಳಿ. ನೋಡಿ, ಇಲ್ಲಿಂದ ಸ್ಟಿಚ್ ಸ್ಟಾರ್ಟ್ ಆಗಿ ಇಲ್ಲಿಗೆ ಎಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಲ್ಟಾ ತಿರುಗಿಸ್ಕೊಂಡು ನೋಡ್ಕೊಳ್ಳಿ, ಬಟ್ಟೆ ಈ ರೀತಿ ಫೋಲ್ಡ್ ಆಗಿರುತ್ತೆ, ಅದು ಫೋಲ್ಡಿಂಗ್ ಮೇಲೆ ಸ್ಟಿಚ್ ಬೀಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಶೋಲ್ಡರ್ ಆದಮೇಲೆ ಈಗ ನಾನು ಸ್ಲೀವ್ಸ್ ಜಾಯಿಂಟಿಂಗ್ ಏನಿದೆ ಇಲ್ಲಿ ಸ್ಟಿಚ್ ಹಾಕೋತೀನಿ. ಈ ರೀತಿ ಇಟ್ಕೊಂಡು ಒಂದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಸ್ಲೀವ್ಸ್ ಜಾಯಿಂಟಿಂಗ್ ಮೇಲೂ ಸ್ಟಿಚ್ ಹಾಕಿ ಆಯಿತು. ಈಗ ಈ ಸೈಡ್ ಯಾವ ರೀತಿ ನಾನು ಸ್ಟಿಚ್ ಹಾಕ್ಕೊಂಡು ಅದೇ ಥರ ಈ ಶೋಲ್ಡರ್ಗೆ ಮತ್ತು ಇನ್ನೊಂದು ಸೈಡ್ ಶೋಲ್ಡರ್ಗೆ ಮತ್ತು ಇನ್ನೊಂದು ಸೈಡ್ ಸ್ಲೀವ್ಸ್ಗೂ ಸ್ಟಿಚ್ ಹಾಕೋಬೇಕು. ಎರಡು ಕಡೆ ಸ್ಲೀವ್ಸು ಮತ್ತು ಶೋಲ್ಡರ್ ಮುಗೀತು ನೋಡಿ. ಇಲ್ಲಿ ನೆಕ್ ಹತ್ರನೂ ಸ್ಟಿಚ್ ಹಾಕೊಂಬಿಡಿ. ಸೇಮ್ ಕಲರ್ ಥ್ರೆಡ್ನ ಯೂಸ್ ಮಾಡಬೇಕು, ಯಾಕಂದರೆ ಫ್ರಂಟ್ ಸೈಡು ಸ್ಟಿಚ್ಚು ಕಾಣುತ್ತೆ, ಒಳಗಡೆ ಬೇರೆ ಕಲರ್ ಆದರೂ ನಡೆಯುತ್ತೆ, ಕಾಣೋದಿಲ್ಲ. ಬಟ್ ಇಲ್ಲಿ ನಾವು ನೆಕ್ ಹತ್ರ ಸ್ಟಿಚ್ ಹಾಕ್ತೀವಿ ಅಂದಾಗ ಇಲ್ಲಿ ಫ್ರಂಟ್ ಸೈಡು ಸ್ಟಿಚ್ ಬೀಳುತ್ತಲ್ವ, ಹಾಗಾಗಿ ಬೇರೆ ಕಲರ್ ಇದ್ದರೆ ಡಿಫ್ರೆನ್ಸ್ ಕಾಣುತ್ತೆ. ಸೊ ಯಾವ ಕಲರ್ ಇರುತ್ತೆ ಅದೇ ಕಲರ್ ಥ್ರೆಡ್ನ ಇಲ್ಲಿ ಸ್ಟಿಚ್ ನಿಮಗೆ ನೋಡಿದ್ರೆ ಗೊತ್ತಾಗುತ್ತಲ್ವ ಸ್ಟಿಚ್ ಎಲ್ಲೆಲ್ಲಿ ಬಂದಿರುತ್ತೆ ಅಂತ, ಅಲ್ಲೆಲ್ಲ ಒಂದೊಂದು ಸ್ಟಿಚ್ನ ಹಾಕೊಬಿಡಿ. ಈಗ ಸ್ಲೀವ್ಸಿಗೆ ಬರೋಣ. ಸ್ಲೀವ್ಸ್ ಲೆಂತ್ ಕಡಿಮೆ ಮಾಡೋಕ್ಕೆ ನೋಡಿ, ನಾನು ಆಗಲೇ ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಅದಿಲ್ಲೇ ಇದೆ. ಇನ್ನೂ ಇಷ್ಟು ಎಕ್ಸ್ಟ್ರಾ ಬಟ್ಟೆ ಐತೆ, ಇದಿಷ್ಟೂ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಿ ಅಂದರೆ ತುಂಬ ದಪ್ಪ ಆಗಿಬಿಡುತ್ತೆ. ಅದಕ್ಕೆ ನಾನಿಲ್ಲಿ 1-2 ಇಂಚಷ್ಟು, 1.5-2 ಇಂಚಷ್ಟು ಬಟ್ಟೆನ ಕಟ್ ಮಾಡಿ ತೆಗೆದುಬಿಡ್ತೀನಿ. ನನಗಿಷ್ಟು ಲೆಂತ್ ಬೇಕಾಗಿಲ್ಲ. ನೋಡಿ, ಈ ರೀತಿ ಕಟ್ ಮಾಡೋಕ್ಕಿಂತ ಮುಂಚೆ ಎರಡು ಲೇಯರ್ಗಳು ಒಂದೇ ಸಮ ಇದೆಯಾ ಅಂತ ಕರೆಕ್ಟಾಗಿ ನೋಡಿಕೊಂಡು ಇಟ್ಕೊಳ್ಳಿ. ಇಟ್ಕೊಂಡು ಸ್ಟ್ರೇಟಾಗಿಯೇ ಇರಬೇಕು, ಆಯಿತಾ? ಆ ಕಡೆ ಈ ಕಡೆ ಹೋಗಬಾರ್ದು ಬಟ್ಟೆ. ಈ ಥರ ನೀಟಾಗಿ ಒಂದ್ರ ಮೇಲೆ ಒಂದು ಇಟ್ಕೊಂಡು ನಿಮ್ಗೆ ಎಷ್ಟು ಎಕ್ಸ್ಟ್ರಾ ಬಟ್ಟೆ ಬೇಡ ಅದನ್ನು ಕಟ್ ಮಾಡಿ ತೆಗೆದ್ಬಿಡಿ.
ನಾನಿಲ್ಲಿ ಮಾರ್ಕಿಂದ ಮುಂದೆ 1 ಇಂಚು ಬರೋಷ್ಟು ಬಟ್ಟೆನ ಮಾತ್ರ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಈ ರೀತಿ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಡಬಲ್ ಫೋಲ್ಡ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಕಂಕ್ಳ ಹತ್ರ ಸ್ಟಿಚ್ ಬಂದಿರುತ್ತಲ್ಲ, ಇದನ್ನು ಸ್ವಲ್ಪ ಬಿಚ್ಕೊಬಿಡಿ ಈ ರೀತಿ. ನಾವು ಆಮೇಲೆ ಮತ್ತೆ ಸ್ಟಿಚ್ ಹಾಕ್ತೀವಿ. ಈ ರೀತಿ ಬಿಚ್ಕೊಂಡ್ರೆ ನಮಗೆ ಸ್ಟಿಚಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ಒಂದು ಸೈಡಿಂದ ಡಬಲ್ ಫೋಲ್ಡ್ ಮಾಡ್ಕೊಂಡು ಬನ್ನಿ. ಒಂದು ಅರ್ಧ ಅರ್ಧ ಇಂಚ್ಗೆ ಮಾಡ್ತೀನಿ ಅಷ್ಟೇ, ನೀವು ಬೇಕಿದ್ರೆ 1 ಇಂಚ್ಗೂ ಕೂಡ ಡಬಲ್ ಫೋಲ್ಡ್ ಮಾಡ್ಕೋಬೋದು. ನೋಡಿ, ಈ ರೀತಿ ಮಾರ್ಕ್ ಇಲ್ಲಿದ್ದರೆ ಈ ಬಟ್ಟೆ ಎಡ್ಜ್ ಏನಿರುತ್ತೆ ಇದು ಮಾರ್ಕ್ ಮೇಲೆ ಬರಬೇಕು, ಆಯಿತಾ? ಮತ್ತೆ ಇದನ್ನು ಹಿಂಗೆ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೋಬೇಕು. ಇನ್ನೊಂದು ಸೈಡ್ ಸ್ಲೀವ್ಸ್ ಕೂಡ ನಾನು ಇದೇ ರೀತಿ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ಓಪನಿಂಗ್ ಏನಿದೆ ಇದು ಹೀಗೆ ಇರಲಿ, ಲಾಸ್ಟಲ್ಲಿ ಫಿಟ್ಟಿಂಗ್ ಮಾಡೋಣ. ಅದಕ್ಕಿಂತ ಮುಂಚೆ ನಾವು ನೈಟಿ ಲೆಂತ್ನು ಕೂಡ ಈಗಲೇ ಕಡಿಮೆ ಮಾಡ್ಕೊಂಬಿಡಬೇಕು. ನೋಡಿ, ಇಲ್ಲಿ ನಾನು ಮಾರ್ಕ್ ಮಾಡಿದ್ನಲ್ಲ, ಆ ಮಾರ್ಕಿಂಗ್ ಕಾಣ್ತಾ ಇದೆ ಅಲ್ವಾ? ಸೈಡ್ ಜಾಯಿಂಟ್ ಎಲ್ಲಿ ಬಂದಿದೆ ಇಲ್ಲಿಂದ ನಾವು ಸ್ಟಿಚ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ಫಸ್ಟು ಈ ಮಾರ್ಕಿಂಗ್ ಮೇಲೆ ಬಟ್ಟೆ ಬರೋ ರೀತಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಜಾಯಿಂಟ್ ಏನಿದೆ ಈ ಜಾಯಿಂಟು ಸ್ಟಿಚ್ ಮೇಲೇ ಬರಬೇಕು ಕರೆಕ್ಟಾಗಿ. ಅದನ್ನು ನೋಡಿಕೊಂಡು ಈ ರೀತಿ ಇಟ್ಕೊಂಡು ಇಲ್ಲೂ ಕೂಡ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ. ಮಾರ್ಕಿಂಗ್ ಕಾಣ್ತಾ ಇದೆ ಅಲ್ವಾ, ಇಲ್ಲಿಗೆ ಒಂದು ಫೋಲ್ಡ್ ಸೇಮ್ ನಾವು ಸ್ಲೀವ್ಸ್ನ ಯಾವ ರೀತಿ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ವೋ ಅದೇ ರೀತಿ ಈ ಮಾರ್ಕಿಂಗ್ ಮೇಲೆ ಬಟ್ಟೆ ಫೋಲ್ಡಿಂಗ್ ಏನಿದೆ ಇದು ಬರಬೇಕು, ಇದು ಎಡ್ಜು. ಮತ್ತು ಅಲ್ಲಿಂದ ನಾವು ಇನ್ನೊಂದು ಫೋಲ್ಡ್ ಮಾಡಬೇಕು. ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕಬೇಕು. ಈಗ ಸೈಡ್ ಫಿಟ್ಟಿಂಗ್ ಮಾಡೋಣ. ಸ್ಲೀವ್ಸ್ ರೌಂಡ್ ಎಷ್ಟು ಬೇಕು ಅಂತ ನೋಡ್ಕೊಳ್ಳೋಣ ಮೆಷರ್ಮೆಂಟ್ ನೈಟಿ ಇಟ್ಕೊಂಡು. ನಾನು ಆಗಲೇ ಮಾರ್ಕಿಂಗ್ ಮಾಡಿದ್ನಲ್ಲ ಅದು ಅಲ್ಲೇ ಐತೆ, ಬಟ್ ಇರಲಿ ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಅಷ್ಟಕ್ಕೆ ಬರುತ್ತೆ. ಎಷ್ಟಿದೆ ಅಷ್ಟನ್ನು ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಎರಡು ಸಮವಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಮಗೆ ಎಷ್ಟು ಎಕ್ಸ್ಟ್ರಾ ಬರುತ್ತೋ ಇಷ್ಟೇ ಎಕ್ಸ್ಟ್ರಾನ ನಾವು ಇಲ್ಲಿ ಸ್ಲೀವ್ಸ್ ಜಾಯಿಂಟ್ ಬಂದಿದೆಯಲ್ಲ ಅಲ್ಲೂ ಮೇಂಟೈನ್ ಮಾಡ್ಕೊತಾ ಬರಬೇಕು. ನಾನು ಆಗಲೇ ಮಾರ್ಕಿಂಗ್ ಮಾಡಿದ್ನಲ್ಲ ಅದು ಇದೆ ನೋಡಿ ಇಲ್ಲೇ. ಸಣ್ಣ ಇರೋರಿಗೆ ಇಷ್ಟಿಷ್ಟು ಬಟ್ಟೆ ಹಿಡಿಸ್ಕೊಳ್ತದೆ, ಹೆಚ್ಚು ಕಡಿಮೆ 3 ಇಂಚ್ ತನಕ ಹಿಡಿಸ್ಕೊಳ್ತದೆ. ಆದರೆ ದಪ್ಪಕ್ಕಿರೋರ್ಗಾದರೆ ಆರಾಮಾಗಿ ಫಿಟ್ಟಿಂಗ್ ಮಾಡ್ಕೊಂಬಿಡ್ಬೋದು. ಸ್ವಲ್ಪ ಸಣ್ಣಕ್ಕಿರೋರಿಗೆ ಎಷ್ಟು ಫಿಟ್ಟಿಂಗ್ ಮಾಡಿದ್ರೂ ಅಷ್ಟು ನೀಟಾಗಿ ಕಾಣೋದಿಲ್ಲ.
ನೋಡಿ, ಇದೇ ರೀತಿ ಸೊಂಟದ ತನಕ ಸ್ವಲ್ಪ ಒಳಗಡೆ ಬರೋ ಥರ ತಕ್ಕೊಂಡು ಅದಾದಮೇಲೆ ನಾವು ಈ ಸೈಡ್ ಸ್ಟಿಚ್ ಹಾಕಿರ್ತಾರಲ್ಲ ನೈಟಿಲಿ, ಇಲ್ಲಿಗೆ ಜಾಯಿಂಟ್ ಮಾಡ್ಕೋಬೇಕು. ಅದಕ್ಕೆ ಇಲ್ಲಿಂದ ಸ್ವಲ್ಪ ಕ್ರಾಸಾಗಿ ಬರೋಣ. ನೋಡಿ, ಈ ರೀತಿ ಕ್ರಾಸಾಗಿ ತಗೊಂಡು ಈ ಸ್ಟಿಚ್ಗೆ ಸೇರಿಸ್ಕೋಬೇಕು. ಕೊನೆ ಇಲ್ಲಿ ತನಕ ಎಡ್ಜ್ ತನಕನೂ ಇದೇ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡ್ ಕೂಡ ಸೇಮ್ ಫಿಟ್ಟಿಂಗ್ನ ಮಾಡ್ಕೋಬೇಕು. ನೋಡಿ, ಆಗಲೇ ನಾವು ಸ್ಲೀವ್ಸ್ ಏನು ಮಾರ್ಕ್ ಮಾಡ್ಕೊಂಡಿದ್ವಿ ಅದನ್ನೇ ಇಟ್ಕೊಂಡು ಇದಕ್ಕೂ ಮಾರ್ಕ್ ಮಾಡ್ಕೊಳ್ಳೋಣ. ಈ ಸೈಡ್ಗೂ ಹಿಂಗೆ ಮಾರ್ಕ್ ಮಾಡಿಕೊಂಡು ಈ ಸೈಡು ನಾನು ಎಲ್ಲಿ ಕ್ರಾಸಾಗಿ ಬಂದಿದ್ದೀನಿ ನೋಡಿ, ಇಲ್ಲಿಂದ ಕ್ರಾಸಾಗಿ ತೊಗೊಂಡಿದ್ದೀನಿ. ಈ ಸೈಡ್ ಕೂಡ ನಾನು ಅಲ್ಲಿಂದನೇ ಕ್ರಾಸಾಗಿ ತೊಗೋಬೇಕು. ಸೈಡ್ ಫಿಟ್ಟಿಂಗ್ನ ಮಾಡ್ಕೊಂಡ ಮೇಲೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಇಲ್ಲಿ ನಾವು ಎಲ್ಲಿ ತನಕ ಸ್ಟಿಚ್ ಹಾಕಿದ್ದೀವಿ ಅಲ್ಲಿಂದ ಸ್ಲೀವ್ಸ್ ತನಕ ಸ್ವಲ್ಪ ಕಟ್ಗಳನ್ನ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ಸ್ವಲ್ಪ ಒಂದೊಂದು ಇಂಚಷ್ಟು ಕಟ್ ಮಾಡ್ಕೊಳ್ಳಿ. ತುಂಬ ದಪ್ಪಕ್ಕಿರೋರ್ಗಾದರೆ ಇಷ್ಟೊಂದು ಎಕ್ಸ್ಟ್ರಾ ಬಟ್ಟೆ ಮಿಕ್ಕೊಳ್ಳಲ್ಲ, ಸರಿನಾ? ಅದೇ ಸಣ್ಣಕ್ಕಿರೋರ್ಗಾದರೆ ಜಾಸ್ತಿ ಹಿಡಿಬೇಕಾಗುತ್ತೆ. ಆ ಥರ ಹಿಡಿದಾಗ ನಾವು ವೇರ್ ಮಾಡ್ಕೊಂಡಾಗ ಕೈ ಎತ್ತಿದ್ರೆ ಒಂಥರ ಸ್ಟಿಚ್ ಹಿಡ್ಕೊಂಡಂಗೆ ಹಿಡ್ಕೊಂಡಂಗೆ ಕಾಣುತ್ತೆ, ಯಾಕಂದರೆ ತುಂಬ ಬಟ್ಟೆ ಇರುತ್ತಲ್ವ ಒಳಗಡೆ, ಅದಕ್ಕೋಸ್ಕರ. ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಈ ರೀತಿ ಕಟ್ಸ್ಗಳನ್ನ ಮಾಡ್ಕೊಬೇಕು. ಕಟ್ ಮಾಡಿದಾಗ ನೀಟಾಗಿ ಬೆಂಡಾಗುತ್ತೆ, ನಾವು ಹಾಕ್ಕೊಂಡಾಗ ಬೆಂಡಾಗುತ್ತೆ, ಹಿಡ್ಕೊಂಡಂಗೆ ಆಗೋದಿಲ್ಲ. ನೋಡಿ, ಸ್ಲೀವ್ಸ್ ಹತ್ರನೂ ಸ್ವಲ್ಪ ಕಟ್ ಮಾಡಿ ತೆಗ್ದಿದ್ದೀನಿ. ಹಾಗೆ ಈ ಸ್ಲೀವ್ಸ್ ಜಾಯಿಂಟಿಂಗ್ ಇರುತ್ತಲ್ಲ, ಇಲ್ಲಿ ಈ ಥರ ಕ್ರಾಸಾಗಿ ನಾಚ್ ಹಾಕ್ಕೊಂಡೆ. ಇನ್ನೊಂದು ಸೈಡ್ ಕೂಡ ಇದೇ ರೀತಿ ಮಾಡಬೇಕು, ನೀಟಾಗಿ ಬೆಂಡ್ ಆಗಲಿ ಅನ್ನೋ ಕಾರಣಕ್ಕೆ ಅಷ್ಟೇ. ಟಾಪ್ಗಳಾದರೂ ಅಷ್ಟೇ ಇದೇ ರೀತಿ ಕಟ್ಸ್ಗಳನ್ನ ಮಾಡಿರ್ತಾರೆ. ಅಂಗಡಿಗಳಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿದ್ರೆ ಗಮನಿಸಿರ್ತೀರ ನೀವು, ಇದೇ ರೀಸನ್ಗೆ ಅವರು ಕಟ್ ಮಾಡೋದು. ಹಾಗೆ ಇನ್ನೊಂದು ಪಾಯಿಂಟ್ನ ಹೇಳೋದು ಮರ್ತೆ, ಏನಪ್ಪ ಅಂದರೆ ನೈಟಿಲಿ ಕೆಲವು ನೈಟಿಲಿ ಜೋಬ್ಗಳಿರುತ್ತೆ. ಆ ರೀತಿ ಜೋಬಿದ್ದಾಗ ಕೆಲವರು ಕನ್ಫ್ಯೂಷನ್ ಆಗುತ್ತೆ ಯಾವ ರೀತಿ ನಾವು ಫಿಟ್ಟಿಂಗ್ ಮಾಡೋದು ಅಂತ ಅಂದ್ಬಿಟ್ಟು. ನೋಡಿ, ನಾನು ಅದಕ್ಕೆ ಜೇಬಿರೋ ನೈಟಿನೇ ತೊಗೊಂಡಿದ್ದೀನಿ ಎಕ್ಸಾಂಪಲ್ಗೆ ಅಂತ. ಕೆಲವು ನೈಟಿಗಳಿಗೆ ಫ್ರಂಟ್ ಸೈಡ್ ಇರುತ್ತೆ ನೋಡಿ, ಈ ರೀತಿ ಸೈಡಿಗೆ ಬಂದಿರುತ್ತೆ, ಫ್ರಂಟ್ ಸೈಡ್ ಜೋಬ್ ಬಂದಿರುತ್ತಲ್ಲ, ಇಂಥ ನೈಟಿಗಳಿಗೆ ಆ ಜೋಬ್ ಪಕ್ಕದಲ್ಲಿ ನಾವು ಆಲ್ಟ್ರೇಷನ್ನ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ಇನ್ನು ಕೆಲವು ನೈಟಿಗಳಿಗೆ ಒಳಗಾದಂಗೆ ಬಂದಿರುತ್ತೆ ನೋಡಿ, ಈ ಪ್ಯಾಂಟ್ ಜೇಬ್ಗಳಿರುತ್ತಲ್ಲ ಈ ಥರ ಬಂದಿರುತ್ತೆ. ಇಂಥವಕ್ಕೆ ಸ್ಟಿಚ್ ಮಾಡೋದು ಹೆಂಗಪ್ಪ ಅಂತ ಅನ್ಸ್ಬೋದು. ನಾನು ಸ್ಟಿಚ್ ಮಾಡಿದ್ದೀನಿ ನೋಡಿ, ನಾನು ಸೇಮ್ ಯಾವ ರೀತಿ ತೋರಿಸೋದನ್ನೋ ಅದೇ ರೀತಿ ಮಾಡಬೇಕು. ಆದರೆ ಜೇಬ್ ಹತ್ರ ಸ್ಟಿಚ್ ಬರಬಾರ್ದು ಅಷ್ಟೇ. ಜೇಬಿಂದ ಮೇಲ್ಗಡೆಗೆ ಸ್ಟಿಚ್ನ ಎಂಡ್ ಮಾಡ್ಕೊಬೇಕು ನಾವು. ಹೇಗಿದ್ರೂ ಸ್ಟಿಚ್ ಹಾಕೋದೇ ಸೊಂಟ ತನಕ ಮಾತ್ರ ಅಲ್ವಾ, ಅಲ್ಲಿ ಅದರಿಂದ ಕೆಳಗಡೆನೆ ಕೊಟ್ಟಿರ್ತಾರೆ ಜೋಬ್ನ. ಆದಷ್ಟು ಅಕಸ್ಮಾತ್ ಸ್ವಲ್ಪ ಮೇಲಿತ್ತು ಅಂತಂದ್ರೂ ಆ ಜೇಬ್ ಸ್ಟಾರ್ಟಿಂಗಲ್ಲಿ ಸ್ಟಿಚ್ನ ಎಂಡ್ ಮಾಡ್ಕೋಬೇಕು ನೀವು ಅಷ್ಟೇ. ಇನ್ನೊಂದು ಸೈಡ್ ಏನಿರುತ್ತೆ ಆ ಸೈಡ್ ಬೇಕಿದ್ರೆ ಕರೆಕ್ಟಾಗಿ ಫಿಟ್ಟಿಂಗ್ ಮಾಡ್ಕೊಳ್ಳಿ. ಇಷ್ಟೇ ನೈಟಿ ಆಲ್ಟ್ರೇಷನ್ ಮಾಡೋದು, ಫಿಟ್ಟಿಂಗ್ ಮಾಡೋದು ಇಷ್ಟೇ ನೋಡಿದ್ರಲ್ವಾ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ವಿಡಿಯೋಲಿ ನಾನು ಟಾಪ್ ಕೂಡ ಆಲ್ಟ್ರೇಷನ್ ಮಾಡೋದು, ಅಂಬ್ರೆಲ್ಲ ಟಾಪ್ ಆಗಿರ್ಬೋದು ಅಥವಾ ಸೈಡ್ ಕಟ್ ಟಾಪ್ ಆಗಿರ್ಬೋದು, ಅವುಗಳನ್ನೂ ಕೂಡ ಯಾವ ರೀತಿ ಫಿಟ್ಟಿಂಗ್ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ. ಮತ್ತು ನಿಮ್ಗೆ ಇದರಲ್ಲಿ ಏನಾದರೂ ಡೌಟು ಇತ್ತು ಅಂದರೆ ಅದನ್ನು ಧಾರಾಳವಾಗಿ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಹೊಸಬ್ರಲ್ವಾ, ಹೊಸದಾಗಿ ಸ್ಟಿಚ್ ಮಾಡೋರಿಗೆ ಖಂಡಿತ ಏನಾದರೂ ಡೌಟ್ ಬಂದೇ ಬರುತ್ತೆ, ಯಾಕಂದರೆ ಇದೆಲ್ಲ ಫಸ್ಟ್ ಟೈಮ್ ಆಗಿರುತ್ತಲ್ವ. ಅದಕ್ಕೆ ನನಗೂ ಸ್ಟಾರ್ಟಿಂಗ್ ನಾನು ನೈಟಿ ಫಿಟ್ಟಿಂಗ್ ಮಾಡುವಾಗ ನನಗೂ ತುಂಬ ಅಂದರೆ ತುಂಬ ಡೌಟ್ಸ್ ಇತ್ತು. ಬಟ್ ಹೊಲಿತಾ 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 ನನಗೂ ಒಂದು ಐಡಿಯಾ ಬಂತು. ಅದೇ ರೀತಿ ನಿಮಗೂ ಅಷ್ಟೇ ಸ್ಟಿಚ್ ಮಾಡ್ತಾ ಮಾಡ್ತಾ ನೀವೇ ಕಲ್ತ್ಕೋತೀರಾ ಎಲ್ಲನೂ. ಹೊಸದ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ, ಇಲ್ಲಿ ತನಕ ನೋಡಿದ್ದೀರಾ ಅಂದರೆ ಖಂಡಿತ ನಿಮ್ಗೆ ಇಷ್ಟ ಆಗಿರುತ್ತೆ. ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಇಲ್ವಾ ಅಂತ ಒಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಪಕ್ಕದಲ್ಲೇ ಇರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡಿದ್ದೀರಾ ಅಂತ ನೋಡ್ಕೊಳ್ಳಿ. ಸೊ ನಾನು ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ತಕ್ಷಣ ಆ ವಿಡಿಯೋನ ನೋಡ್ಬೋದು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋಲಿ. Thanks for watching.